Hey guys, welcome back to Updates Bro YouTube channel. Almost ನಾನು ವೀಡಿಯೋ ಅಪ್ಲೋಡ್ ಮಾಡಿ ಎರಡು ವರ್ಷ ಆಗ್ತಾ ಬಂತು. ಜಾನ್ವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಾನು ಲಾಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದು. ಇನ್ನು ಒಂದು ಇಪ್ಪತ್ತೈದು ದಿನ ಆದರೆ ಎರಡು ವರ್ಷ ಆಗೇ ಹೋಗುತ್ತೆ. ಸೊ ಇವಾಗ ಸಡನ್ನಾಗಿ ಯಾಕೆ ಬಂದಿದ್ದೀನಿ ಅಂದರೆ, ಸೊ ಇನ್ಮೇಲಿಂದ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ನಂದೊಂದು ಸಣ್ಣ ಕಿರು ಪರಿಚಯ ಕೊಡ್ತೀನಿ. ಯಾಕಂದರೆ ಇಷ್ಟು ದಿನ ಈ ಯೂಟ್ಯೂಬ್ ಚಾನಲ್ ಬಂದುಬಿಟ್ಟು ಫೇಸ್ಲೆಸ್ ಯೂಟ್ಯೂಬ್ ಚಾನಲ್ ಆಗಿತ್ತು. ಇನ್ಮೇಲಿಂದ ವಿತ್ ಫೇಸ್ ಕಂಟಿನ್ಯೂ ಮಾಡೋದ್ರಿಂದ ನನ್ನ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ ಕೊಡ್ತೀನಿ. ನನ್ನ ಹೆಸರು ಬಂದುಬಿಟ್ಟು ಕಿರಣ್ ಬಿ ಮಾಳಗಿ ಅಂತ. ನಾನು ಹುಟ್ಟಿದ್ದು ಬೆಳಗಾವಿಯಲ್ಲಿ, ಬಟ್ ಬೆಳೆದಿದ್ದೆಲ್ಲ ಬ್ಯಾಂಗ್ಳೂರಲ್ಲೇ ಚಿಕ್ಕ ವಯಸ್ಸಿಂದಾನು. ಆಮೇಲೆ ನಾನು ಇಂಜಿನಿಯರಿಂಗು ಮಾಡಿದ್ದು ದಯಾನಂದ್ ಸಾಗರ್ ಯೂನಿವರ್ಸಿಟಿಯಲ್ಲಿ. ನಾನು ಟ್ವೆಂಟಿ ಟ್ವೆಂಟಿ ಟೂ ಅಂದರೆ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬ್ಯಾಚ್ ಅವನು. ಸೊ ನಾನು ಅಲ್ಲಿ ಸಿ ಎಸ್ ಸಿ ಇಂಜಿನಿಯರಿಂಗ್ ಮಾಡಿದ್ದೆ, ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ತೊಗೊಂಡಿದ್ದೆ. ಆಮೇಲೆ ನಂದು ಫೈನಲ್ ಇಯರ್ ಮಾಡ್ತಾ ಇರಬೇಕಾದ್ರೆ ನಂದು ಇಂಟರ್ನ್ಯಾಷನಲ್ ಪ್ಲೇಸ್ಮೆಂಟ್ ಆಯಿತು. ಸೊ ಇಂಟರ್ನ್ಯಾಷನಲ್ ಪ್ಲೇಸ್ಮೆಂಟ್ ಆಗಿದ್ದರಿಂದ ನಾನು ಇವಾಗ ಕರೆಂಟ್ಲಿ ಜಪಾನಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ಆಲ್ಮೋಸ್ಟ್ ಐಡಿಯಾ ಬಂದಿರ್ಬೋದು ಯಾಕೆ ನಾನು ಎರಡು ವರ್ಷದಿಂದ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತ. ನಂದು ಜಪ್ ಜಪಾನ್ ಕಂಪ್ನೀಲಿ ಪ್ಲೇಸ್ಮೆಂಟ್ ಆಗಿದ್ದು ಬಂದುಬಿಟ್ಟು ಸೆಪ್ಟೆಂಬರು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಪ್ಲೇಸ್ಮೆಂಟ್ ಆಯಿತು. So two thousand twenty three September placement ಆದಮೇಲೆ ಸ್ವಲ್ಪ ಕಂಟಿನ್ಯೂ ಮಾಡಿದ್ದೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ. ಸೊ ಆಮೇಲೆ ಆಮೇಲೆ ಸ್ವಲ್ಪ ಲ್ಯಾಂಗ್ವೇಜ್ ಟ್ರೈನಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ನೀವು ಜಪಾನಿಗೆ ಬರೋಕ್ಕೂ ಮುಂಚೆ ಜಾಪನೀಸ್ ಭಾಷೆ ಕಲಿಬೇಕಾಗಿರುತ್ತೆ. ಸೊ ಅದರ ಟ್ರೈನಿಂಗ್ ಸ್ಟಾರ್ಟ್ ಆದಮೇಲೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಗಲ್ಲ. ಅದು ಮತ್ತು ಕಾಲೇಜ್ ಎರಡೂ ಸ್ವಲ್ಪ ಬ್ಯುಸಿ ಆಗೋದ್ರಿಂದ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗಲ್ಲ. ಸೊ ಆದ್ದರಿಂದ ಯಾವುದೇ ರೀತಿ ವೀಡಿಯೋ ಅಪ್ಲೋಡ್ ಮಾಡಿರಲ್ಲ ನಾನು. ನೆಕ್ಸ್ಟು ಅದಾದಮೇಲೆ ನಾನು ಅಕ್ಟೋ ಅಕ್ಟೋಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಜಪಾನಿಗೆ ಬರ್ತೀನಿ. ಸೊ ನಾನು ಜಪಾನಲ್ಲಿ ಕೆಲಸ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ಒನ್ ಇಯರ್ ಒಂದು ಅಕ್ಟೋಬರ್ ಅಂದರೂ ನವೆಂಬರ್ ಐದಕ್ಕೆ ಸ್ಟಾರ್ಟ್ ಮಾಡಿದ್ದು ನನ್ನ ಕೆಲಸ. ಅಕ್ಟೋಬರ್ ಇಪ್ಪತ್ತೈದಕ್ಕೆ ಬಂದಿದ್ವಿ. ಸೊ ಒನ್ ವೀಕು ಲೈಕ್ ವೆದರ್ಗೆಲ್ಲ ಅಡ್ಜಸ್ಟ್ ಆಗಿ ಎಲ್ಲ ಆಗಿ ಅಂತ ನಮಗೆ ಒಂದು ವಾರ ರಜಾ ಥರ ಇತ್ತು. ಸೊ ನೀವು ನೋಡೋದಾದ್ರೆ ನವೆಂಬರ್ ಐದಕ್ಕೆ ಕೆಲಸ ಸ್ಟಾರ್ಟ್ ಆದರೆ ಇವಾಗ ಆಲ್ಮೋಸ್ಟ್ ಲೈಕ್ ಒಂದು ವರ್ಷ ಆಗಿ ಒಂದು ತಿಂಗಳು ಕಂಪ್ಲೀಟ್ ಆಗಿದೆ. ಇನ್ನೊಂದು ಐದು ದಿನ ಬಂದರೆ ಎರಡು ತಿಂಗಳು ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಆವಾಗ ಅಂದ್ಕೊಂಡಿದ್ದು, ನಂದು ಹೇಗಿದ್ರು ಯೂಟ್ಯೂಬ್ ಚಾನಲ್ ಇತ್ತಲ್ಲ, ಜಪಾನ್ ಬಗ್ಗೆ ಯಾಕೆ ನಾನು ವೀಡಿಯೋಸ್ ಮಾಡಿ ಹಾಕ್ಬಾರ್ದು ಅಂತ ಅಂದ್ಕೊಂಡೆ. ಸೊ ಆದ್ದರಿಂದ ಏನು ಮಾಡ್ತಾಯಿದ್ದೀನಿ ಅಂದರೆ, ಇನ್ಮೇಲೆ ಯೂಟ್ಯೂಬ್ ಚಾನಲಲ್ಲಿ ಜಪಾನ್ ರಿಲೇಟೆಡ್ ವೀಡಿಯೋಸ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮಗೂ ಜಪಾನ್ ರಿಲೇಟೆಡ್ ಈ ಥರ ವೀಡಿಯೋಸ್ ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತೆ ಅನ್ನೋ ಥರ ಯಾವ್ದಾದ್ರು ಇದ್ದರೆ ಕಮೆಂಟ್ ಕೂಡ ಮಾಡಿ, ನಾನು ಅದ್ರ ಬಗ್ಗೆನೂ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇನ್ಮೇಲೆ ಈ ಚಾನಲ್ ಏನು ಅಂದರೆ ಜಪಾನ್ ರಿಲೇಟೆಡ್ ವೀಡಿಯೋಸ್ ಆಗಿರ್ಬೋದು ಅಥವಾ ಜಾಪನೀಸ್ ಲ್ಯಾಂಗ್ವೇಜ್ ರಿಲೇಟೆಡ್ ವೀಡಿಯೋಸು ಆ ಥರದ್ದು ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಟ್ರಾವೆಲಿಂಗ್ ವ್ಲಾಗ್ಸ್, ಇವಾಗ ಎಲ್ಲರೂ ಹೊರಗಡೆ ಹೋದಾಗ ಹೇಗೆ ಹೇಗಿರುತ್ತೆ, ಅಲ್ಲಿನ ವಾತಾವರಣ ಇರ್ಬೋದು, ಜನ ಇರ್ಬೋದು, ಜಾಗ ಎಲ್ಲ ಆ ಥರ ಇರುತ್ತೆ, ಅದ್ರ ಬಗ್ಗೆನೂ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೊಂಥರ ನೀವು Comeback video ಅನ್ಕೋಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಇನ್ಮೇಲಿಂದ ವಾರಕ್ಕೆ ಒಂದು ವಿಡಿಯೋ ಅನ್ನೋ ಥರ ಆದರೂ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಎಜುಕೇಷನ್ ರಿಲೇಟೆಡ್ ಶಾರ್ಟ್ಸ್ ಕೂಡ ಅಪ್ಲೋಡ್ ಮಾಡ್ತೀನಿ, ಇಲ್ಲ ವೀಡಿಯೋ ಆದರೆ ವೀಡಿಯೋನೂ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗೆ ನಿಮಗೂ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ, ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿದಾಗ ನ್ಯೂ ಇಯರ್ ಸ್ಟಾರ್ಟ್ ಆಗಿರುತ್ತೆ. ಸೊ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತ ವಿಡಿಯೋಗೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಆದರೂ ಮಾಡಿ. ಆಮೇಲೆ ನೀವೇನಾದ್ರು ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, tata, bye bye, see you.